ನೋಡ್ರಿ ಈಗ ಚಾ ಮಾಡ್ಕೊಂಡ್
ಮಜಾಕಲ್ಲ.
ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಬಿಸಿ ಬಿಸಿ ಚಾ, ಸಮೋಸ, ಚಟ್ನಿ ಮತ್ತಂದ್ರೆ ಈಗ ಜಿಲೇಬಿ ಹಾಕೊಂಡು ನೋಡ್ರಿ. ಈಗ ಮೂರು ಮಂದಿಗೆ ಈಗ ಬರೀ ಸೊಪ್ಪಿಗ ನಾಷ್ಟ ಮಾಡಮಂತ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಾಮಿ. ನೋಡ್ರಿ, ಇಲ್ಲಿ ರಾತ್ರಿ ಬೆಳಗನ ಮಳೆ ಹೊಡೆದ ನೋಡ್ರಿ ಫ್ರೆಂಡ್ಸ್. ಇನ್ನಾಗಲೇ ಸಂತೋಷ್ ಅವ್ರು ಆಫೀಸ್ಗೆ ಹೋದ್ರು, ನನಗೆ ಎಬ್ಬಸ್ಕೇಸಿಂದ್ರ ಹೋದ್ರು. ಅಂಬಿಕಾ ಏನೋ ಹೊಲ ತಿನ್ಕೊಂಡೆ ಹಾಕು ಅಂತಂದ್ರು. ನೋಡ್ರಿ ಈಗ ಫುಲ್ ಹಾಲತ್ ಹೆಂಗದ ನೋಡ್ರಿ, ಹೊರಗಿಂದ ಅಷ್ಟು ಟೈಟ್ ಅದ ನೋಡ್ರಿ ಫ್ರೆಂಡ್ಸ್. ರಾತ್ರಿದೆಲ್ಲ ಊಟ ಅಲ್ಲಿದಲ್ಲಿ ಕೂತಂದ ನೀನು ಯಾವುದು ಬ್ಲಾಗ್ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಅನ್ನದ ನೀನು ಅಂಡ ಕರೆ ಮಾಡಿದೆ, ಫುಲ್ ಫ್ಯಾಮ್ಲಿಗೆ ಸಾಥ್ ಎಂಜಾಯ್ ಮಾಡಿದೆ, ಪಾರ್ಟಿ ಮಾಡಿದೆ, ಕುತ್ಕೇಸಿನ ಇದೇ ಮಾಡೀವಿ ನೋಡ್ರಿ. ಎಲ್ಲ ಕೆಲಸ ಅಲ್ಲಿ ಅಲ್ಲೇ ಕೂತದ ನೋಡ್ರಿ. ನೀರು ಬಂದವ, ಈಗ ನೀರು ತುಂಬಲತ್ತೀನಿ ರೀ. ನೋಡ್ರಿ ಈಗ ಇಬ್ರು ಸಾಬಾರ್ ಎದ್ದಾರ, ಈಗ ನಾನು ಎದ್ದೀನಿ, ಈ ಸಾಬ್ರು ಎದ್ದಾರ. ಹೆಂಗದ ಮಳಿ ಗಾಳಿ ಚಳಿ ಹೊರಗೆ ಮಿಕ್ಕು ನನ್ನ ಕೂದಲವಾರು ನೋಡಿ. ಚಳಿ ನಿಂತ ಎಲ್ಲರೂ ಒಬ್ರಿಗೊಬ್ರು ಹಿಡ್ಕೊಂಡು ಕೆಸ ಮಕ್ಕೊಂಬಿಟ್ಟಿವಿ ನೋಡ್ರಿ ಫ್ರೆಂಡ್ಸ್. ಚಳಿ ಮಾತ್ರ ಜಗ್ಗಿ ಅದ ರೀ ಡೆಲ್ಲಿದಾಗ. ಇನ್ನೊಂದು ಮಳೆ ಹಿಂಗೆ ಬೀಸದ್ರಿ ಡೆಲ್ಲಿದಾಗ. ಯಾರು ಅವ್ರಿಗೆ ಕೇಳ್ರಿ ನೀವು ಬೇಕಾದ್ರೆ. ಗಡ್ಗಡ್ ಗಡ್ಗಡ್ ಗುಡುಗುಡು ಗುಡುಗುಡು ಇವ ನೋಡ್ರಿ ಇವ. ಈಗ ಇವ್ರಿಗೆ ಎರಡು ಕೈ ಎಬ್ಬಸಿ ಈಗ ಫ್ರೆಶ್ ಅಪ್ ಮಾಡ್ತೀನಿ ರೀ. ನಾನು ಒಂದು ಸ್ವಲ್ಪ ಫ್ರೆಶ್ ಮಾಡ್ತೀನಿ ರೀ ಜರ. ಏ ಹೇಳ್ರು, ಏ ಚಿಕ್ಕು ಮಿಕ್ಕು ಹೇಳ್ರು.
ಹ್ಮ್
ನಿನ್ನರೇ ಯಾವುದು ವಿಡಿಯೋ ಮಾಡಿಲ್ಲ ನೋಡಿ. ನೀನು ಚಂತನ ಕೂತ್ ಬರೀ ಏನು ಮಾಡೀವಿ ನಾವು? ಪಂಚಾಯ್ತಿ ಪಿಕ್ಚರ್ ನೋಡಿರಿ ಕೂತ್ಕೆಸಿಂದ ಪಂಚಾಯ್ತಿ ಮಾಡೀವ್ರಿ ಎಲ್ಲರೂ, ಹೌದಿಲ್ರ?
ಹ್ಮ್
ಆಚಿಕಿ ಆಚಿಕ ಪಂಚಾಯ್ತಿ ಪಿಕ್ಚರ್ ಬರೀ ನೀನು ಚಂತನ ಬರೀ ತಿನ್ನೋದು, ಪಂಚಾಯ್ತಿ ಪಿಕ್ಚರ್ ನೋಡೋದು, ಮತ್ತೇನು ಕೆಲಸ.
ಹ್ಮ್
ನೀನು ಯಾವುದು ವಿಡಿಯೋ ಮಾಡಿಲ್ಲ ನೋಡ್ರಿ. ನಿನ್ನ ಬರೀ ಫ್ಯಾಮ್ಲಿ ಟೈಮ್.
ಅರೆ ಅದು ಪಿಕ್ಚರ್ ಸೀರೀಸ್ ಇತ್ತು ಪಂಚಾಯತ್.
ಅದೇ ಸೀರೀಸ್ ಬಟ್ ಚಂದ ಇತ್ತು ರೀ, ಭಾಳ ಮಜಾ ಬಂತು ರೀ. ಫುಲ್ ಫ್ಯಾಮ್ಲಿಗೆ ಸಾಥ್ ನೋಡಿದೆವು, ಫುಲ್ ಎಂಜಾಯ್ ಮಾಡಿದೆವು. ನೀವು ಭೀ ಕೂಡ ನಿಮ್ಮ ಫ್ಯಾಮ್ಲಿ ಜೊತೆ ಹಿಂಗೆ ಎಂಜಾಯ್ ಮಾಡಿರಿ. ಇರೋದು ನಾಲ್ಕು ದಿನ ಜೀವನ ಅದ, ಹೌದಿಲ್ಲ?
ಚುಪ್.
ಮಸ್ತಾಗಿ ಏನಾಯ್ತು,
ಎಲ್ಲಿ?
ನಾಲ್ಕು ದಿನ ಜೀವನ ಅದ, ಮಸ್ತನತ್ತ ಶಿಸ್ತನತ್ತ ಟೈಮ್ ಸ್ಪೆಂಡ್ ಮಾಡಿರಿ. ಇನ್ನು ಸಾಕು, ನೀವು ಇಬ್ರು ಹೇಳ್ರಿ ಈಗ, ಹೇಳ್ರು.
ನಾನು
ಸರಿ ಹೇಳ್. ಎಷ್ಟು ನಾಟಕ ನೋಡ್ರಿ ಇವ್ರದ್ದು. ಇವರೇ ಸಣ್ಣ ಪಾರಾಗ್ಯಾನ ನೋಡ್ರಿ, ಇವ ಬುಲ್ಲ ಕೂಸಾಗ್ಯಾನ ನೋಡ್ರಿ ಇವು.
ಮುಲಕುಶ.
ಹೇ ಹೇ ಹೇ
ಹ್ಮ್.
ನೋಡ್ರಿ ಈಗ ಮಸ್ತನತ್ತ ನೋಡ್ರಿ ಈಗ ಬಿಸಿ ಬಿಸಿ ಈಗ ಚಾ ಮಾಡೀನಿ. ಚಾ ಮತ್ತೀಗ ರಸ್ ತಿಂತೀವಿ ಮೂರು ಮಂದಿ ಕಲ್ತ್ಕೇಸಿನ. ಮತ್ತಂದ್ರೆ ನೋಡ್ರಿ ಇವ್ರಿಗೆ ಖಿಚಡಿ ಬೇಕಂತ ಎರಡು ಮೂರು ದಿನ ಆಯ್ತು ಹೇಳೋದೇ ಹೇಳ್ತಾರ, ಮಮ್ಮಿ ಖಿಚಡಿ ಮಮ್ಮಿ ಖಿಚಡಿ ಅಂತ ಕೇಸಿ. ನಾನು ಅದೇ ಬ್ಯಾಳಿಗಳು ಹಾಕಿ ಮಾಡ್ತೀವಿ ನೋಡ್ರಿ ರೈಸ್. ಅದಕ್ಕೆ ನಮ್ಮ ಕಡೆ ಹೆಂಗೆ ನಾವು ಬಿಸಿಬೇಳೆ ಬಾತ್ ಅಂತೀವಲ್ರಿ, ಸೊ ಹಂಗೆ ಅವ್ರಿಗೆ ಇಬ್ರಿಗೆ ಖಿಚಡಿ ಬೇಕಂತ. ಅದ್ರ ಸಲುವಾಗಿ ಈಗ ನಾ ಏನು ಮಾಡೀನಿ ಅಂತಂದ್ರೆ ನೋಡ್ರಿ, ಇದು ಚನ್ಗಿ ಬ್ಯಾಳಿ ಮತ್ತಂದ್ರೆ ಹೆಸರು ಬ್ಯಾಳಿ ಇರ್ತದ ನೋಡ್ರಿ. ಇವೆರಡು ಈಗ ನೆನೆ ಇಟ್ಟೀನಿ. ಇವು ಒಂದು ಸ್ವಲ್ಪ ನೆನಿಲಿ ಅನ್ಕ ಚಾ ಕುಡಿಯತನ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಒಂದಿಷ್ಟು ಅಕ್ಕಿ ಮತ್ತು ಎಲ್ಲ ಮಸಾಲೆಗಳೆಲ್ಲ ಹಾಕಿ ಮಸ್ತ್ ಈಗ ಕಿಚಡಿ ಮಾಡ್ಕೊಂಡ್ಬಿಡ್ತೀನಿ. ಭಾಳ ದಿನ ಭೀ ಆಯ್ತು. ಅದೆಲ್ಲ ರೊಟ್ಟಿ ಅದು ಎಲ್ಲ ಅದ, ಬಟ್ ನನಗೀಗ ರೊಟ್ಟಿ ಗಿಟ್ಟಿ ಉಣೋದು ಮನಸ್ಸು ಇಲ್ಲ. ಅವ್ರನ್ನೂ ಒಲ್ಲ ಮಮ್ಮಿ ಅಂತಲ್ಲತ್ತಾರ. ಈಗ ನಾ ಅದೇ ಮಾಡಕತ್ತೀನಿ ನೋಡ್ರಿ. ನೋಡ್ರಿ ಈಗ ಚಾ ಮಾಡ್ಕೊಂಬಂದಿನಿ, ಬರ್ರಿ ಈಗ ಚಾ ಕುಡಿಯಂಬ್ರಿ ಎಲ್ಲರೂ. ನೋಡ್ರಿ ಈಗ ಇಲ್ಲಿ ಇಬ್ರು ಸಾಬ್ರು ಫ್ರೆಶ್ ಅಪ್ ಆಗ್ಯಾರ. ಈಗ ನಾನು ಫ್ರೆಶ್ ಅಪ್ ಆಗೇನು ಮಸ್ತನತ್ತ ಎಲ್ಲ ಹಾಸ್ಗಿ ಗೀಸ್ಕಿ ತೆಗೆದು ಕಸ ಪಿಸ ಎಲ್ಲ ಗುಡ್ಸ್ಕೊಂಡು ಮಾಡ್ಕೊಂಡು ಮಸ್ತನತ್ತ ಈಗ ನಾನೀಗ ಚಾ ಕುಡ್ಲಿತ್ತೀನಿ ರೀ ಇಬ್ರು ಸಾಬ್ರ ಜೊತೆ. ಈಗ ನಾ ಏನು ಮಾಡ್ತೀನಿ, ಒಂದಿಷ್ಟು ಈಗ ಕಿಚಡಿ ಇಟ್ಗೆಸಿ ಏನು ಮಾಡ್ತೀನಿ, ಭಾಂಡೆಗಳು ಅವರ ಈಗ ಸರಸರ ಬಿಸಿ ಭಾಂಡೆಗಳೆಲ್ಲ ತೊಗೊಂಬಿಡ್ತೀನಿ. ಚಳಿ ಹಿಂಗದ ರೀ, ಕೆಲಸ ಒಂದೊಂದು ಮಾಡೋದು ಒಂದೊಂದು ಕುಂದ್ರದು ನಡ್ದ ಅಷ್ಟು ಚಳಿ ಆಗ್ಯದ. ಅಂಥದ್ದಾಗ ಮಳೆ ಒಂದು ಬಂದುಬಿಟ್ಟದಲ್ರಿ, ಹಂಗಂದು ಅತಿಯಾಗಿ ಜಾಸ್ತಿ ಚಳಿ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತನತ್ತ ಫ್ರೆಶ್ ಆಗಿ ಇವಾಗ ಎಲ್ಲರೂ ಇವ್ರಿಗೆ ಚಾ ಕುಡ್ಸ್ಕೇಸಿನ ಇಬ್ರಿಗೆ ಹೋಮ್ವರ್ಕ್ ಮಾಡ್ಕೋತ ಕುಂದ್ರಲಾಕ ನಾ ಏನು ಮಾಡ್ತೀನಿ ಅನ್ಕತ್ತಿನ ಕಿಚಡಿ ಮತ್ತಂದ್ರೆ ಬಿಸಿ ಸರ ಸರ ಬಾಂಡೆ ತೊಳ್ಕೊಂಬಿಡ್ತೀನಿ. ಆಮೇಲೆ ಮೂರು ಮಂದಿ ಕಲ್ತ್ ಕೇಸಿಂದ ಬೇರೆ ಏನ್ರಿ ಕೆಲಸ ಮಾಡ್ತೀವಿ ರೀ. ನೋಡ್ರಿ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಭಾಂಡೆ ತೊಳ್ಕೊಲಕತ್ತೀನಿ ರೀ. ಈಗ ಚಿಕ್ಕೊಂದು ಹೋಮ್ವರ್ಕ್ ಅದ ಅಂತ ಹೋಮ್ವರ್ಕ್ ಮಾಡ್ಕೊಲತ್ತನ. ಇಷ್ಟೊತ್ತನ ನಮ್ಮ ಅತ್ತಿಯವ್ರು ಫೋನ್ ಮಾಡಿದ್ರಿ, ಗುಲ್ಬರ್ಗ ಕಡೆಗೂ ಭಾಳ ಚಳಿ ಆಗ್ಯದ ಅಂತ ಹೇಳಕತ್ತಿರು. ಹಾಗೆ ಸ್ವಲ್ಪ ಮಾತಾಡ್ಕೊತ ಕೂತಿದ್ವಿ ರೀ. ಮನೆ ಅದು ಕಟ್ಟೋದೆಲ್ಲ ಪ್ಲ್ಯಾನಿಂಗ್ ನಡೆದಲ್ಲ, ಅದೇ ಯಾವಾಗ ಬರ್ತೀರಿ ಏನು ಏನು ಸುದ್ದಿ ಅಂತ ಕೇಳತ್ತಿದ್ರು. ಸೊ ನಾವು ಭೀ ಹೋಗ್ಬೇಕಂತ ಐತ್ರಿ ನಮ್ಮದು ಪ್ಲ್ಯಾನ್. ಹೆಂಗೆ ಚಳಿ ಅದ ಎಲ್ಲ ಅಂತ ಕೇಸಿನ ಜರ ರೊಕ್ಕ ಶಾರ್ಟೇಜ್ ಬಂತ್ರಿ. ಹಂಗಂತ ಕೇಸಿನ್ರಿ ಈಗ ಊರಿಗೆ ಹೋಗೋದು ಕ್ಯಾನ್ಸಲ್ ಐತ್ರಿ. ಯಾಕಂದ್ರೆ ಈಗ ಇಬ್ರಿಗೆ ಸ್ಕೂಲಿಂದೆಲ್ಲ ನೋಡ್ಬೇಕಲ್ರಿ, ಮನೆದೆಲ್ಲ ನೋಡ್ಬೇಕಲ್ಲ ಸಂತೋಷ. ಹಂಗಂತ ಕೇಸಿನ ಪ್ಲ್ಯಾನ್ ಜರ ನಿಂದ್ರಿಸ್ಬಿಟ್ರು, ಇಲ್ಲಾಂದ್ರೆ ನಾವು ಊರಿಗೆ ಹೋಗಿ ಬರ್ಬೇಕಂತ ಇತ್ತು. ಈಗ ನಾನು ಮಾಡ್ತೀನಿ ಈಗ ಸರ ಸರ ಈಗ ಕಿಚಡಿ ರೆಡಿ ಆಗ್ಯದ್ರಿ ಫ್ರೆಂಡ್ಸ್. ಹಂಗೆ ಮಾತಾಡ್ಕೋತೆ ಮಾತಾಡ್ಕೋತೆ ಮಾಡ್ಕೊ ಮಾಡೀನಿ. ಅದ್ರಾಗ ಟೋಟಲ್ ಎಷ್ಟು ಕೆಲಸಗಳು, ಚಿಕ್ಕಿನ ಹೋಮ್ವರ್ಕ್ ನಡೆದಿತ್ತು, ನಾನು ಮಾತಾಡೋದು ನಡೆದಿತ್ತು, ಕಿಚಡಿ ಮಾಡೋದು ಮೂರು ಒತ್ತಟ್ಟೆ ನಡೆದೀವಿ ನೋಡಿ. ಈಗ ಒಂದು ಕೆಲಸ ನಡೆದ ಅಂತ ಕೇಸಿನ ಕೂತಿದ್ದ. ಈಗ ಕೊಡಪ್ಪ ಒಂದು ಸೆಕೆಂಡ್ ಫೋನ್ ಅಂದೀನಿ, ಕೊಟ್ಟನಿ. ಕಿಚಡಿ ಅದು ಎಲ್ಲ ಆಯ್ತು ನೋಡಿ. ಈಗ ಸರ ಸರ ಭಾಂಡ ತಿಕ್ತೀನಿ. ಆಮ್ಯಾಗ ಮೂರು ಮಂದಿ ಕಲ್ತ್ಕೇಸಿಂದ ಊಟ ಮಾಡಿ ಬಟ್ಟೆ ಅವರಿ ಫ್ರೆಂಡ್ಸ್, ಒಂದಿಷ್ಟು ಬಟ್ಟೆನೂ ಮಡ್ಚಬೇಕ್ರಿ ಇನ್ನು ಸರ ಸರ ಸರ. ನೋಡಿ ಫ್ರೆಂಡ್ಸ್, ಈಗ ಮಸ್ತನತ್ತ ಈಗ ಟೇಸ್ಟಿ ಟೇಸ್ಟಿ ಆದಂತ ಈಗ ನಾ ಕಿಚಡಿ ರೆಡಿ ಮಾಡಿ ನೋಡ್ರಿ. ಈಗ ಬಿಸಿ ಬಿಸಿ ಕಿಚಡಿ ಬರ್ರಿ, ಈಗ ಮಸ್ತನತ್ತ ಊಟ ಮಾಡಾಮ್ರಿ. ನೋಡ್ರಿ ಇಲ್ಲಿ ನನಗೆ ಕಿಚಡಿ ಹಾಕೊಂಡಿನಿ, ಇಲ್ಲಿಬ್ರು ಸಾಬ್ರಿಗೂ ಕಿಚಡಿ ಹಾಕೊಟ್ಟೀನಿ ನೋಡ್ರಿ. ಹೆಂಗದಪ್ಪ ಕಿಚಡಿ?
ಮಸ್ತ್ ಎಕ್ದಮ್.
ಆ ಚಿಕ್ಕು ನಾಲ್ಕೈದು ದಿನ ಮಸ್ತ್ ಮಟನ್ ಚಿಕನ್ ತತ್ತಿ ಜಡೆದೇ ಜಡೆದು. ಅವ್ರ ಪಪ್ಪ ನಾಲ್ಕೈದು ದಿನ ಮನೆಗೆ ಇದ್ದಿರು ಹೌದಿಲ್ಲಪ್ಪ? ವರ್ಕ್ ಫ್ರಮ್ ಹೋಮ್ ತೊಗೊಂಡಿರು.
ಹ್ಮ್.
ಏನು ಇವ್ರದೇ ರಾಜ. ಆ ಚಿಕನ್ ಮೋಮೋಸ್, ಚಿಕನ್ ತಂದೂರಿ. ಏ ಈ ಕಡೆಯಿಂದ ಇಲ್ಲ ಅವ್ರ ಮಾತ ಕತ್ತಿ ವಾ. ಆ ಹೆಂಗದ ಈಗ ಪಪ್ಪ ಆಫೀಸ್ಗೆ ಹೋಗ್ಯಾರ. ಇದು ಪಪ್ಪ ಆಫೀಸ್ಗೆ ಹೋಗ್ಯಾರ, ಅವ್ರ ಅವ್ರ ಪಪ್ಪ ಆಫೀಸ್ಗೆ ಹೋಗ್ಯಾರ. ಹಣ್ಣು ಕೂತಾವ ನೋಡ್ರಿ ಎರಡು. ಐ ಕಲ್ಲೋಡ್ ಚಿಕ್ಕಿ ಅವ್ರು ಮಾರಿ ಚಂದಾಗಿದೆ ಚಿಕ್ಕ. ಹ್ಞೂ ಸರಿ, ಊಟ ಮಾಡಿ ಮಾಡಿ ಜಲ್ದಿ ಜಲ್ದಿ ಮಾಡಿರಿ. ನೋಡ್ರಿ ಈಗ ಇಬ್ರು ಸಾಬರೀಗ ಟ್ಯೂಷನ್ಗೆ ಹೋಗ್ಲಕತ್ತಾರ ನೋಡ್ರಿ. ಈಗ ನಾನು ಅವ್ರಿಗೆ ಕರ್ಕೊಂಡು ಟ್ಯೂಷನ್ಗೆ ಹೋಗ್ಲಕತ್ತೀನಿ. ಮತ್ತಂದ್ರ ಒಂದು ಸಾಮಾನು ಚೇಂಜ್ ಮಾಡಿಸ್ಬರೋದ, ಹಾಗೆ ಜೊತೆ ಸಾಮಾನು ಚೇಂಜ್ ಮಾಡಿಸ್ ಬರ್ತೀನಿ. ಇವ್ರ ಫೀಸ್ನು ತುಂಬರೋದದ, ಟ್ಯೂಷನ್ದು ಫೀಸ್ನು ತುಂಬಂದು ಎಲ್ಲ ಮಾಡ್ಕೊಂಡು ಇವ್ರ ಮ್ಯಾಮ್ ಜೊತೆ ಸ್ವಲ್ಪ ಮಾತಾಡಿ ಕೊಟ್ಟು ಏನಾರ ತರಕಾರಿ ತೊಗೊಂಡು ಮನೆಗೆ ಬಂದ್ಬಿಡ್ತೀನಿ ರೀ. ಈಗ ಸಾಬ್ರಿ ಬಿಡ್ಲಕ್ಕೆ ಹೊಂಟೀನಿ ನೋಡ್ರಿ. ಬರ್ರಿ ಹೋಗಂಬ್ರಿ. ಏ ಚಿಕ್ಕು, ಇದು ಗೇಟ್ ಹಾಕಮ್ಮ. ಈಗ ನೋಡ್ರಿ ಇಬ್ರು ಸಾಬರಿಗೆ ಈಗ ಬಿಡ್ಲಕ್ಕೆ ಹೊಂಟೀನಿ ನೋಡ್ರಿ. ಕೋರ ಅಲ್ಲಿ ಫುಲ್ ಕೋರ ನೋಡ್ರಿ ಫ್ರೆಂಡ್ಸ್ನ. ಈಗ ಓಸ್ ಓಸ್ ಅದ ನೋಡ್ರಿ ಫ್ರೆಂಡ್ಸ್ ಎಲ್ಲ ಕಡೆಗಿಲ್ಲಪ್ಪ. ನೋಡ್ರಿ ಈಗ ಹೊರಗೆ ನೋಡ್ರಿ. ಈಗ ಫಸ್ಟ್ ಇದ್ರ ಕಟ್ಕೋತೀನಿ ರೀ ತಲೆ ನಾನು. ನೋಡ್ರಿ ಈಗ ಪಾಯ್ ಪಾಯ್ ಅನ್ಕೋತ ವಾಕಿಂಗ್ ಮಾಡ್ಕೋತ ದುಕಾನ್ಗೆ ಹೋಗ್ಲಕತ್ತೀನಿ. ಯಾಕಂದ್ರ ಅಲ್ಲಿ ರೋಡ್ ಮಾಡಕತ್ತಾರ, ಆಟೋದವ್ರು ಯಾರು ಈ ಕಡೆ ಬರಲ್ಲಾಗ್ಯಾರ. ಅಲ್ಲಿ ತನ ನೋಡ್ದನ ಯಾರು ಆಟೋದವ್ರು ಬರಲಿಲ್ಲ ಅಂದೆ. ನೋಡಿ ಇಲ್ಲಿ ಇಲ್ಲಿ ಅದಲ್ಲ, ಏನು ಭಾಳ ಒಂದು ಐದು ಹತ್ತು ನಿಮಿಷದ ಹಾದಿ ಇದೆ, ಜಾಸ್ತಿ ಏನು ದೂರಿಲ್ಲ. ಸುಮ್ಮನೆ ನಡ್ಕೋತ ಹೋಗ್ಲಕತ್ತೀನಿ ನೋಡಿ. ಅದ್ರ ಬರೀ ಚಳಿದಾಗ ಆಟೋದವರು ಮೂವತ್ತು ರೂಪಾಯಿ ಕೊಡು, ನಲ್ವತ್ತು ರೂಪಾಯಿ ಕೊಡು, ಐವತ್ತು ರೂಪಾಯಿ ಕೊಡು, ಇಲ್ಲಿದ್ದು ಇಲ್ಲೇ ರೀ ಎರಡು ನಿಮಿಷದ ಹಾದಿಗೆ. ನಾನಂದ ಯಪ್ಪ ಎಂಜಾಯ್ ಮಾಡೋಕೆ ರೊಕ್ಕ ಖರ್ಚು ಮಾಡಷ್ಟು ಅಂಥ ಪರಿ ಏನು ಎಮರ್ಜೆನ್ಸಿ ಇದ್ದರೆ ನೀವು ನೋಡಿರಿ, ನಾವು ಆಟೋದಾಗೆ ಹೋಗ್ತೀವಿ, ಆಟೋದಾಗೆ ಬರ್ತೀವಿ. ಈಗ ಟೈಮ್ ಗೀಮ್ ಎಲ್ಲ ಅದ. ಅದಕ್ಕೆ ನಾ ಅಂದೆ ನಡಿ ಸುಮ್ಮ ಪಾಯ್ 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 ಮಾಡ್ಕೋತ ಹೋಗಮಾಯ್ತು. ಇನ್ನೊಂದು ಎರಡು ನಿಮಿಷನಾಗ ದುಕಾನ್ ಬರ್ತದೆ. ಒಂದಿಷ್ಟು ಸಾಮಾನು ಎಕ್ಸ್ಚೇಂಜ್ ಮಾಡೋ ಅವೆಲ್ಲ ಎಕ್ಸ್ಚೇಂಜ್ ಮಾಡಿಸಿ ಒಂದಿಷ್ಟು ರಾಷನ್ ತೊಗೊಂಡು ಒಂದಿಷ್ಟು ತರಕಾರಿ ಎಲ್ಲ ತೊಗೊಂಡು ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತೀನಿ ನೋಡ್ರಿ. ಈಗ ಟೈಮ್ ನೋಡ್ರಿ, ಈಗ ಐದು ಇಪ್ಪತ್ತಾಗೆ ಟೈಮ್ ಹೆಂಗಾಗ್ಯದ ನೋಡ್ರಿ ದೆಹಲಿಯ ವಾತಾವರಣ.
ये खुल गए हैं क्या? नहीं, अलग अलग हो गए ये।
नहीं मिली।
ये सिंगल सिंगल पड़े।
ऐसे होता है, ये पूरी लड़ी आती है, इसको तोड़ तोड़ के डालना पड़ता है।
मैंने आज तक तो पेयर पेयर लिया।
बस बेटा, आ जा, आ जा, आ जा मेरा बच्चा।
ಅಲ್ಲಿ ಜಲ್
ये कितने का है?
ಚಂದದ ನೋಡ್ರಿ ಅದೆಲ್ಲ ಇವು. ये मेरा है भैया,
ये निकाल दो बेटा।
आई पैलेट का नहीं, मैं पूछ रही, मैं वो ऐसे ही साइड से दिखा. ಈ ಸಾಮಾನ್ ತಗೊಳಕ್ ಬಂದೀನಿ ರೀ. ಫುಲ್ ರಶ್ ರಶ್ ಅದ ನೋಡ್ರಿ, ಜನನೇ ಜನ ಹರ ನೋಡ್ರಿ ಇಲ್ಲಿ. ನಾನು ತಗೋಬೇಕು ಈಗ ಸಾಮಾನ. ಹೇಳಿ ನಪ್ಪಿಗೆ ತೆಗಿಯೋ ಅಂತ, ಇನ್ನ ತೆಗ್ದೇ ಕೊಟ್ಟಿಲ್ಲ ಇವ ನನಗೆ.
ಐತಿ ಸಾಮಾನು ತೊಗೊಂಡಿನ್ರಿ. ಈಗ ರೊಕ್ಕ ಕೊಡಬೇಕು, ಸೀದಾ ಹೋಗಿ ಬಿಡ್ಬೇಕು ನೋಡ್ರಿ ಮನಿಗೆ, ನಮ್ಮ ಮನಿಗೆ ನಾವು. ಯಾವಾಗೂ ಇದ್- ಅದೆಲ್ಲ ಸರಿಯಾಗಿ ಕೊಡ್ತಾರೆ ಸಾಮಾನು ನೋಡ್ರಿ. ನಾ ಈಗ ತರಕಾರಿ ಮಾರ್ಕೆಟ್ ಬಂದೀನಿ, ಸಾಮಾನು ತಗೋಬೇಕು. ಏನೇನು ತಗೋ, ಟಮಾಟರ್ ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ. ನಾ ನೋಡ್ರಿ ಇಲ್ಲಿ ಚೌಳಿಕಾಯಿನೂ ತೊಗೊಂಡಿನಿ. ಇದಕ್ಕೆ ಕಿತ್ತಳೆ ಹಣ್ಣು ಅಂತಾರಲ್ರಿ ನಮ್ಮ ಕಡೆ, ಈ ಕಡೆ ಕಟಲ್ ಅಂತಾರ ನೋಡ್ರಿ. ಈಗ ನೋಡ್ರಿ, ನಾ ಇಲ್ಲಿ ಹಾಗಲಕಾಯಿ ತೊಗೊಲತ್ತೀನಿ, ಮತ್ತಂದ್ರ ಇದು ತಗೊಂಡಿನ್ರಿ ಗೆಣಸು, ಮತ್ತಂದ್ರ ಅದ್ರಕ ಅವೆಲ್ಲ ತಗೊಂಡಿನಿ, ಚೌಳಿಕಾಯಿ ಅದು. ಬಡ ಬಡ ಈಗ ಹಾಗಲಕಾಯಿನೂ ತೊಗೋತೀನಿ, ಟಮಾಟೆ ತೊಗೊಂಡು ಮನೆಗೆ ಹೋಗ್ಬಿಡ್ತೀನಿ. ರಾಷನ್ ಏನ ತೊಗೊಂಡ್ಬಿಟ್ಟಿನಿ ಈಗ ಆಲ್ರೆಡಿ. ಟಮಾಟನೂ ತೊಗೊಂಡು ಹೋಗ್ಬಿಡ್ತೀನಿ ರೀ. ತಗೋ ಕೈ ನಿನ್ ಬಡ ಬಡ. ನೋಡ್ರಿ, ಎಲ್ಲ ಸಾಮಾನು ಗುಮಾನ್ ತಗೊಂಡಿನಿ. ಉಮಾ ಆಟೋ ಮೇ ರಖ್ ದೇನಾ. ಇಲ್ಲಿ ಹುಡುಗ ಇಡ್ಲತ್ತಾನ, ಇಸ್ಮೇ ರಖ್ ದೇನಾ. ಹಾ, ಇಸಿ ಮೇ ಇಸಿ ಮೇ ರಖ್ ದೋ. ಬರ್ರಿ, ಆಟೋದಾಗ ಹೋಗಮ್ರಿ. ನಾನು ನೋಡ್ರಿ ರಿಕ್ಷಾ ಮಾಡ್ಕೊಂಡು ಕೇಸಿನ ಮನೆಗೆ ಹೊಂಟಿ ನೋಡ್ರಿ. ಈಗ ಒಬ್ಬಕಿನ ಸಲ ಒಂದು ರಿಕ್ಷಾ ಪೂರಾನೆ ಮಾಡ್ಕೊಂಡು ಐವತ್ತು ರೂಪಾಯಿ ತೊಗೊಂಡ್ರೆ ತೊಗೊಳಕಂತ ಕೇಸಿನ. ಚಳಿ ಒಂದು ಜಾಸ್ತಿ ಆಗ್ಬಿಟ್ಟದ. ಬರಾಗಂತೂ ಆರಾಮ್ ಅಂತ ಪೈ ಪೈ ನಡ್ಕೊತ ಬಂದ, ಬಟ್ ಈಗ ಹೋದ್ರೆ ರಿಕ್ಷಾ ಮಾಡ್ಕೊಂಡಿನಿ. ಹೋಗಮ್ ಬರ್ರಿ ಈಗ ಮನಿಗೆ. ಶಾರ್ಟ್ ಕಟ್ ತೊಗೊಲತ್ತಾರ ಅಣ್ಣ, ಅಲ್ಲಿ ರೋಡ್ ಆಲತ್ತದಲ್ಲ ಹಂಗಂತ. ನೋಡ್ರಿ, ನಾ ಸಾಮಾನು ತೊಗೊಂಡ್ ಕೇಸಿನ ಬಂದ, ಚಾವಿ ಸಾಬರ್ ಬಲ್ಲೇ ಇತ್ತು. ಅಟಟ್ಟಿಗೆ ಅವರು ಬಂದ್ರು, ನಾನು ಬಂದ್ ನೋಡ್ರಿ. ಈಗ ಅವ್ರಿಗೆ ಕರ್ಕೊಂಡೆ ಬಂದ್ಬಿಟ್ಟು ನೋಡ್ರಿ. ನಾ ಎಲ್ಲೇ ಗೇಟ್ ಬಲ್ಲಿ ಇದ್ದಿರೋರಿಬ್ರು. ತೋ ಹೆಂಗೆ ಅನಿಸ್ತಿ ಟ್ಯೂಷನ್ ಇವತ್ತು?
ಚಂದ.
ಚಳಿ ಹೆಂಗೆ ಅನಿಸ್ಲತ್ತಿತ್ತು?
ಚಳಿ ಹೊಲ್ಸದ.
ಚಳಿ ಹೊಲ್ಸದ. ಈಗೆಲ್ಲ ಸಾಮಾನುಗಳು ತೊಗೊಂಬಂದಿನಿ. ಫಸ್ಟ್ ಈಗ ಮೂರು ಮಂದಿ ಏನು ಮಾಡ್ತೀವಿ, ಒಂದು ಸ್ವಲ್ಪ ಚಾ, ಸಮೋಸ, ಜಿಲೇಬಿ ತಿಂದು ಕೇಸಿಂದ್ರ ಆಮ್ಯಾಗ ಉಳ್ಕಿದ ಕೆಲಸ ಮಾಡ್ತೀನಿ ರೀ. ಉಳ್ಕಿದ್ನ ಏನೇ ತಂದಿನಿ, ಏನು ಏನು ಸುದ್ದಿ ಅಂತ ನೋಡ್ತೀನಿ. ಈಗ ಚಾ ಇಟ್ಟು ಬಂದಿನಿ. ಈಗ ಬಡ ಬಡ ನಾನು ಏನು ಮಾಡ್ತೀನಿ, ಸೋಸ್ಕೊಂಬಂದು ಫಸ್ಟ್ ಮೂರು ಮಂದಿ ತಿಂದ ಬಳಕ ಆಮ್ಯಾಗ ಉಳ್ಕಿದ ಕಾರ್ಯಕ್ರಮಗಳು. ಬರ್ರಿ ಈಗ ಸಮೋಸ ತಿನ್ನಮ್ಮಿ. ಹೆಂಗದ ಚಿಕ್ಕು ಮಿಕ್ಕು ಟೇಸ್ಟ್?
ಮಸ್ತ್ ಅದ.
ಹ್ಞೂ.
ಚಲೋ ಇಲ್ಲ.
ಹಂಗ ತಿನ್ಬ್ಯಾಡ್ರಿ, ಬಟ್ ಖರೆ ನೋಡಿದ್ರ ಚಳಿ ಹಿಂಗಾಗ್ಯದ್ರಿ ಡೆಲ್ಲಿದಾಗ ಭಯಂಕರ ಇಲ್ಲ. ಅಂಥರ್ದಾಗ ಈಗ ಏನ್ರಿ ಗರಂ ಗರಂ ಬೇಕೇ ಬೇಕಲ್ರಿ. ಅಲ್ಪ ಸ್ವಲ್ಪ ಚೀಟಿಂಗ್ರೆ ನಡೀತದ್ರಿ, ಹೌದು.
हम्म ऐसे मैं बराबर है। छोटकू से कायदा ब्रदर।
ಜಿಲೇಬಿ ಟೇಸ್ಟ್ ಸೂಪರ್ ಅದ.
इसमें ये जो ऐसे वो करते हैं ना।
ಜಿಲೇಬಿ ಟೇಸ್ಟ್ ಹೆಂಗೆ ಸಿಗು ಮಗು?
मस्त था।
ಒಂದೊಂದು ಬೇಡ ತಿನ್ನಾರ. ಸೂಪರ್ ಅದ. ಇಲೈಚಿ ಅದು ಎಲ್ಲ ಹಾಕ್ಕೊಡ್ಯಾರ.
चलो।
ಏನು ಇಟ್ಟೊತ್ತನ ಏನು ಮಾಡತ್ತೀರಿ?
ಏನಿಲ್ಲ, ಹಿಂಗೆ ಮಾಲ ಹಾಕೋದು.
ಹಾಂ.
Thank you award ಕೊಡ್ಲಕ್ ನೋಡ್ರಿ, ಅವಾರ್ಡ್ ಕ್ಲಿನಿಕ್ ಪ್ಲಸ್.
ಒಂದು ಅವಾರ್ಡ್ಗಳದ್ ನೋಡ್ರಿ ಅವು. ಇವ ಜಡತನ ಜಡ್ದಾನ್ರಿ ಈಗೆಲ್ಲ. ಮತ್ತೆ ನೋಡ್ರಿ ಇಲ್ಲಿ ಕಿಚಡಿ ಹಾಕೊಂಡು ಕೂತಾನ ನೋಡ್ರಿ ಇವ.
ಮಮ್ಮಿ देखो, Clinic plus.
ಚಿಕ್ಕಿ ಅಗರ್ಸಿ ಅದು ಚಲ್ಲು ಅಂದ್ರೆ ಏನು ಮಾಡ್ತಿ ನೀವಂತೀರಿ? ಚಿಕ್ಕು ಮಿಕ್ಕು ಭಾಳ ಶಾಣೆರದ್ ನೋಡಿ, ಎಟ್ಟು ಚಾವು ಬಿ ಹರರಿ ಅವ್ರೀಗ.
ಇಲ್ಲ.
ಈ ಪ್ರಾಣಿಗೆ ಹಸುನಿ ಆಗಲ್ರಿ, ಈ ಪ್ರಾಣಿನ ಮುಗಿಯಲ್ಲೇ ಇರಿ. ಚಿಕ್ಕು, ಯಾಕ ನಾಟಕ ನಡ್ಸಿದೇನ?
ಸಾರಿ. ಹೆಂಗಿತ್ರಿ ನಮ್ದ ಶಾಲ್ ಹಚ್ಚದ್ ಕಾರ್ಯಕ್ರಮ?
ಆಯ್ತು ಈಗ. ಭಾಳ ಚಂದಿತ್ರಿ, ಭಾಳ ಚಂದಿತ್ರಿ ಕಾರ್ಯಕ್ರಮ.
ಶಾಲ್ ಹರಿದಿಲ್ಲ ನೋಡ್ರಿ.
ಚಿಕ್ಕು ಬಿಡು ಮಮ್ಮ, ಹಿಂಗ್ಯಾಕ್ ಮಾಡ್ತಿ ಈಗ?
ನೀ
ಇದು ಹಿಂಗೆ, ಇದು ಇದು ಯೂಟ್ಯೂಬ್ದಾಗ ಹಿಂಗೆ ಹಾಕ್ತೀನಿ ನೋಡ್ರಿ ಮಕ್ಕಳ. ನಿಮ್ಗೆಲ್ಲರೂ ಅಂತಾರ ಭಾಳ ಶಾಂತರ ಚಿಕ್ಕು ಮಿಕ್ಕು ಅಂತ, ಅವ್ರಿಗೂ ಎಲ್ಲರಿಗೂ ಗೊತ್ತಾಗ್ತದ ನೀವೆಟ್ ಬದ್ಮಾಶ್ ಇದ್ದೀರತ್.
ಈಗ ಯಾವಾಗ ಯಾವಾಗ ಆಡ್ತೇವೆ. ಈ ಈ ಈ ತುಲು ಫಾಡ್ ದಿಗೋದು.
ನೀನೇ ಮಾಡಿದಿ ಗುದ್ದುತ್ತೀನಿ ಮಗನ ನೀನಾಗನ. ನೋಡಿ ಫ್ರೆಂಡ್ಸ್, ನಾನು ಸಾಮಾನು ಏನೇನು ತೊಗೊಂಡ್ಬಂದೀನಿ ಈಗ ಮಾರ್ಕೆಟ್ಗೆ ಹೋಗಂತ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂತ ನಾ ಹೋಗಿದ್ದು ಇದಕ್ಕೆ ಹೋಗಿದ. ಇವೆಲ್ಲ ಸಾಮಾನುಗಳನ್ನು ತೊಗೊಂಡು ಬಂದೆ. ರಾಷನ್ ಹೋಗೋದೇ ಇತ್ತು ಆಬ್ವಿಯಸ್ಲಿ. ಒಂದು ಸ್ವಲ್ಪ ತೊಗೊಂಡಿರಿ, ಇವು ತೊಗೊಂಡ್ವಿ. ಯಾಕಂದ್ರೆ ಊರಿಗೆ ಹೋಗೋದೆಲ್ಲ ಪ್ಲ್ಯಾನಿಂಗ್ ಇತ್ತಲ್ರಿ, ಹಂಗಂತ ಕೇಸಿನ ಸ್ವಲ್ಪ ಆ ಕಡೆ ಈ ಕಡೆ ಐತೆ ನೋಡ್ರಿ, ಎಲ್ಲ ಅಸ್ತವ್ಯಸ್ತ ಇತ್ತು. ಸೊ ಬಟ್ ಪರವಾಗಿಲ್ಲ. ಇದು ಪೈಲಟ್ ಹೆಸರೇನದ?
ವರ್ಸಟೈಲ್.
ವರ್ಸಟೈಲ್ ಪೈಲಟ್ ಅಂತದ ನೋಡ್ರಿ ಇದು. I pilot, pilot ಅಲ್ಲ. ಅಂದರೆ ಏನು, ನಾವು ಇಲ್ಲೆಲ್ಲ I makeup ಮಾಡ್ತೀವಲ್ರಿ, ಅದಕ್ಕೆ ನಾವು ಯೂಸ್ ಮಾಡ್ತೀವಿ ನೋಡ್ರಿ. ನನಗೂ ಅಷ್ಟು ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಇವೆಲ್ಲ ಮೊದಲನೇ ಸಲ ಯೂಸ್ ಮಾಡ್ಲತ್ತೀನಿ ನೋಡ್ರಿ. ಯಾರಿಗೆ ಗೊತ್ತದ ಅವರೆಲ್ಲರೂ ನನಗೆ ನೀವು ಹೇಳ್ರಿ. ಹಿಂಗದ ನೋಡ್ರಿ ಫ್ರೆಂಡ್ಸ್, ಇದು ಚಂದದ ಅಲ್ರಿ?
ಹಾ, ಇದು ಜರ ಸರಿ.
ಕಾಣಿಸತ್ತದ?
ಪೇಪರ್ ಪೇಪರ್.
ಇರ್ಲಿ ಇರ್ಲಕ್ ಬಿಡು, ಇರ್ಲಾಕ.
मम्मी, इसमें तिरंगा का भी कलर है।
ಹ್ಮ್ ಸಾರಿ.
हाँ, वहाँ है तो ऑरेंज नहीं है वहाँ पे।
ಸೊ ಇದನ್ನು ಒಂದು ತೊಗೊಂಡಿನಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಒಂದು ಇದು ಪಂಜಾಬಿ ಆಟದಲ್ಲಿ ಶ್ರೀ ಭೋಗ, ಇದು ಒಂದು ತೊಗೊಂಡ್ ಬಂದೀನಿ. ಇದು ಹತ್ತು ಕೆ ಜಿದದ ನೋಡ್ರಿ ಫ್ರೆಂಡ್ಸ್. ಹತ್ತು ಕೆ ಜಿ ಹಿಟ್ಟು ತೊಗೊಂಡೀನಿ. ಮತ್ತು ಮೊನ್ನೆ ಅಂದ್ರೆ ಒಂದು ಪೂರ ಅಕ್ಕಿ ಚೀಲ ತೊಗೊಂಡಿದ್ದೆ, ನಿಮ್ಗೆ ಗೊತ್ತಾ? ಬಾಸ್ಮತಿ ರೈಸ್ದು ಒಂದು ಪ್ಯಾಕೆಟ್ ಪೂರ ರೈಸ್ ತೊಗೊಂಡಿದ್ದೆ. ಮತ್ತಂದ್ರೆ ಎರಡು ಎಣ್ಣೆ ಪ್ಯಾಕೆಟ, ಮತ್ತಂದ್ರೆ ಒಂದು ಅರ್ಧ ಕೆ ಜಿ ನಿರ್ಮಾ ತೊಗೊಂಡಿದ್ರಿ. ಮೊನ್ನೆ ತೊಗೊಂಡು ಬಂದಿದ್ದಲ್ರಿ ಅದ್ರಾಗ. ಮತ್ತಂದ್ರೆ ಇವತ್ತೇನು ತೊಗೊಂಬಂದಿನಿ ಅಂದ್ರೆ ನೋಡ್ರಿ, ಪಾವು ಕೆ ಜಿ ಇದು ತೊಗೊಂಡೇನ್ರಿ ಟೆಂಗ್. ಇವು ನಮ್ಮ ಕಡೆನೂ ಹಸಿ ಕೊಬ್ಬರಿ ಅಂತೀವಲ್ರಿ, ಅದು ತೊಗೊಂಡಿ ನೋಡ್ರಿ. ಒಂದು ಏನೋ ಮಾಡ್ಬೇಕಂತೆಲ್ಲ ತಿನ್ರಿ, ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಸಾಮಾನು ತೊಗೊಂಡು ತೊಗೊಂಡು ಬರೀ ಇಟ್ಕೊಳ್ದೆ ನಡ್ದದ ನೋಡ್ರಿ ಫ್ರೆಂಡ್ಸ. ಮತ್ತೇನು ತೊಗೊಂಡಿನ ಅಂದ್ರೆ ನೋಡ್ರಿ, ಅರ್ಧ ಕೆ ಜಿ ತೊಗರಿ ಬೇಳೆ ತೊಗೊಂಡೇನ್ರಿ. ತೊಗರಿ ರೇಟ್ ಭಾಳ ಜಾಸ್ತಿ ಇತ್ತು, ಸುಮ್ಮ ಈಗ ಆದಂಗೆ ಆದಂಗೆ ತೊಗೋಬೇಕಂತ ಕೇಸಿನ. ಮತ್ತಂದ್ರೆ ನೋಡ್ರಿ, ರಾಜ್ಮಾ ತೊಗೊಂಡೇನಿ ನೋಡ್ರಿ ಪಾವು ಕೆ ಜಿ. ಮತ್ತು ಪಾವು ಕೆ ಜಿ ವಟಾಣಿ ತೊಗೊಂಡೇನ್ರಿ, ಬಿಳಿ ವಟಾಣಿ ಅಂತೀವಲ್ರಿ ನಾವು, ಕಾಬೂಲಿ ಚನಾ ಅಂತಾರಲ್ರಿ, ಇವು ತೊಗೊಂಡೇನ್ರಿ. ಮತ್ತು ಸಾಸ್ವಿ ಜೀರಿಗೆ ತೊಗೊಂಡೀನಿ ನೋಡ್ರಿ. ಈಗೇನು ಚಟಕ್ ಚಟಕ್ ಅಂತೀರಲ್ಲ ನಮ್ಮ ಕಡೆಗೆ ಹಂಗೆ. ಮತ್ತಂದ್ರೆ ತೆಂಗ ಮತ್ತಂದ್ರೆ ನೋಡ್ರಿ ಒಂದು ಕಿಲೋ ಸಕ್ರೆ ತೊಗೊಂಡೀನಿ, ಒಂದು ಕೆ ಜಿ ಕಡ್ಲಿ ರೀ ಫ್ರೆಂಡ್ಸ್.
चल
ಮತ್ತಂದ್ರೆ ಒಂದು ಚಾಪತ್ತಿ ಪ್ಯಾಕೆಟ್ ರೀ.
ಅಗೇನ್ ಟಾಟಾ.
ಹ್ಞೂ ಮತ್ತಂದ್ರೆ ನೋಡ್ರಿ ಒಂದು ಚಿಲ್ಲಿ ಪೌಡರ್ ಬಿಟ್ರೆ
रेड चिली पाउडर
ಚಿಖಾಲ್
ಇವು ಕ್ಲಿನಿಕ್ ಪ್ಲಸ್ ಶಾಂಪೂಗಳು ಅವ ನೋಡ್ರಿ ಇದ್ರಾಗ. ಇವು ತೊಗೊಂಡೀನಿ.
ಮಾಲೆ ಮಾಡಿದ್ನ, ಮಾಲೆ ಮಾಲೆ ಮಾಲಾ ಮಾಲೆ.
ಹಾಂ, ಮತ್ತು ನೋಡ್ರಿ ಎರಡು ಬ್ರೆಡಿನ ಪ್ಯಾಕೆಟ್ ತೊಗೊಂಡೀನಿ, ಒಂದು ಹಾಲಿನ ಪ್ಯಾಕೆಟ್ ತಂದೀನಿ ರೀ, ಕೊತ್ತಂಬರಿ ತಂದೀನಿ ರೀ, ನುಗ್ಗಿಕಾಯಿ ತೊಗೊಂಬಂದೀನಿ ರೀ, ಗೋಬಿ ರೀ, ಮತ್ತಂದ್ರೆ ಈಗ ಟಮಾಟೆ ರೀ.
ಡ್ರಮ್ ಸ್ಟಿಕ್.
ತರಕಾರಿ ಜ ಜಾಸ್ತಿನೇ ಐತೆ ಅನ್ನಿಸ್ತದೆ ಈಗ. ಹಾಗಲಕಾಯಿ ಮತ್ತಂದ್ರ ಇದು ರೀ ಅದ್ರಾಗ ಅಲ್ಲ ನಾವು ಅಲ್ಲ ಅಂತೀವಲ್ಲ, ಮತ್ತಂದ್ರ ಗೆಣಸು
ಯಪ್ಪೋ. ಅಲ್ಲ ಫ್ರೆಂಡ್, ಬೆಳ್ಳುಳ್ಳಿ ಎಲ್ಲ ಎಲ್ಲದ.
ಅಲ್ಲವ.
ಅಲ್ಲ ಇಲ್ಲ ಇಲ್ಲ, ಏನ್ ಮೆಲ್ಲತಿ ನಾವು.
ಮತ್ತು ನೋಡ್ರಿ ಅರ್ಧ ಕೆ ಜಿ ಮಟರ್ ತೊಗೊಂಡೇನ್ರಿ, ಬಟಾಣಿ, ಹಸಿ ಬಟಾಣಿ.
ತಾ ಮಮ್ಮಿ ನಾಂಗ್ ಆ
ಮತ್ತಂದ್ರ ಅರ್ಧ ಕೆ ಜಿ ಅಂದ್ರೆ ಚೌಳಿಕಾಯಿ ನೋಡ್ರಿ ಫ್ರೆಂಡ್ಸ್. ಇದು ಇವತ್ತಿಂದು ಸಂತಿ ನೋಡ್ರಿ ಫ್ರೆಂಡ್ಸ್.
ಮಮ್ಮಿ ವಟ್ ವಟಾಣಿ ನಾರೇ ಖಲಾಸ್ ಮಾಡ್ತೀನಿ.
ಟೋಟಲ್ ಬಿಲ್ ಎಷ್ಟು ಬಂದದಂದ್ರೆ ನೋಡ್ರಿ ರೌಂಡ್ ಫಿಗರ್ ಎಲ್ಲ ಸೇರ್ಸ್ಕೇಸಿ ಅಂದ್ರೆ ಒಂದು ದೀಡ್ ಸಾವಿರ ರೂಪಾಯಿ ಬಂದಾವ ನೋಡ್ರಿ ಫ್ರೆಂಡ್ಸ್. ಇವಿಷ್ಟು ಎಲ್ಲಾನೇ ಬಂತಂದ್ರೆ ಇನ್ಕ್ಲೂಡ್ ಎಲ್ಲ ತರಕಾರಿ ಹಿಡ್ಕೊಂಡು ಇವೆಲ್ಲ ಹಿಡ್ಕೊಂಡು ತೋ ಇಷ್ಟ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಹೆಂಗದ ರೀ, ಚಂದದ ಇಲ್ರಿ
ಆ ಆ.
ನೋಡು. ಮೊನ್ನೆ ಈಗ ಕೇಳ್ ಕೇಳು, ಇದು ನೀನೇ ಸುಲಿ, ಇದು ನಿನ್ಗೆ ಹೇಳ್ಕೊಡ್ತೀನಿ.
ತಗೊಂಡೆ.
ಈಗ ಮೊನ್ನೆದು ಎರಡೂವರೆ ಸಾವಿರ ರೂಪಾಯಿದು ಬಂದಿತ್ತು, ಇವತ್ತೊಂದು ದೇಡ್ ಸಾವಿರ ತನಕ ಹೋಗ್ಯದ.
ಹ್ಮ್
ಮತ್ತಿನ್ನ ಪೂರಾ ತಿಂಗಳ ಅದ ರೀ ಫ್ರೆಂಡ್ಸ್.
ಮಮ್ಮಿ ಕ್ಯಾಲೆಂಡರ್ ನೀ ತೋರಿಸಿಲ್ಲ.
ಹಾಂ ಹೌದು ನೋಡ್ರಿ, ಅವ್ರೇನು ದುಕಾನ್ದವ್ರು ಅಲ್ರಿ ಅಣ್ಣ, ಅವ್ರ ಕ್ಯಾಲೆಂಡ್ರಿ ಕೊಟ್ಟಿರಿ ನಮಗೆ.
ಫ್ರೀ ಫ್ರೀ
ಏ ಫ್ರೀ ಕಾ
ಹ್ಞೂ
ಶೇ
ಫ್ರೀ ಕಾ ಚಂದ ನಿಗಿಸ್ಬ ರಂಗನ್.
<laughs> ಇವ ನೋಡ್ರಿ ಎಷ್ಟು ಖುಷಿ ಆಗುತ್ತೆ. ये इनने दिया है क्या, ये जहाँ से तुमने सामान खरीदा ये वाला, ये दाल वाले उनने उनने दिया होगा है ना, उनके पास ही तो आता है ऐसे।
ಹ್ಞೂ
इनने पता है क्यों दिया ये
यहाँ पे ನೋಡ್ರಿ ಗೈಸ್,
ಎಲ್ಲರೂ ತಮ್ಮ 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 ಇದು ಮಾಡ್ಲತ್ತಾರೆ, ಪ್ರಮೋಷನ್ ಮಾಡ್ಲಕತ್ತಾರೆ ಎಲ್ಲರೂ.
कैलेंडर?
ನೋಡ್ರಿ ಗೈಸ್.
आ, मतलब पता है क्या है, आपने इतने सारे सामान लिए ना दुकान से, तो उनने आपको ये फ्री में दिया है।
ಕಾಂಪ್ಲಿಮೆಂಟ್ರಿ.
हाँ, अब आप उनसे ज्यादा ज्यादा सामान लोगे वो भी देते रहेंगे। या आ,
ಮತ್ತು ಅವ್ರ ಬಲ್ಲೆ ತಗೋತೀವನು
किनसे लिया आपने ये?
जो फ्राइडे मार्केट में जो उस दिन हम सामान नहीं लेने गए थे, हम मैं समा, हमेशा सामान नहीं सामान नहीं लेने जाते हैं वहीं पे,
पता नहीं,
मैं आत्मा
जिनके पास उस दिन तू नहीं आया था क्या?
मैं आया था, मैं आया था, मैं आया था,
ये ओनर अंकल के पास पता है मुझे, ओनर अंकल के पास पता। ये हो गया होगा तुम्हारे साथ,
नहीं, जो फ्राइडे मार्केट में जहाँ पे हम सामान लेने जाते हैं ना, तू नहीं आया ना मेरे साथ लगता है,
मैं परमात्मा
मुझे नहीं पता।
उन वाले भैया से ही लेके आया है। तो ಇಷ್ಟೇ ಸಾಮಾನು ನೋಡ್ರಿ.
शैतान।
ಈಗ ಬಡ ಬಡ ಅಡುಗೆ ಮಾಡ್ತೀನಿ. ಸಂತೋಷ ಅಲ್ಲತ್ತಾರ ಅವನಿಗೆ ನುಗ್ಗಿಕಾಯಿ ಸಾರು ರೈಸ್ ಬೇಕಂತಾರತ್ತನ್ರಿ. ತೋ ಹೆಂಗ ರೊಟ್ಟಿ ರೀ ಅವಾರಿ, ನಂದ ರೊಟ್ಟಿ ರೀ ಅವ, ಅದಕ್ಕೆ ಕಲಿಸ್ಕೊಂಡು ಉಣಾಮೇನಂತ ನಾ ಚಪಾತಿನೇ ಮಾಡ್ಬೇಕಂತಂದಿದ್ದೆ, ನಿಮ್ಮ ಪಪ್ಪನೇ ಬೇಡ ಅಂದಾರ.
मम्मी ಮಮ್ಮಿ ಇಲ್ಲ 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 ಇಲ್ಲ, ಏನ್ ಬಿ ಮಾಡ ಬ್ಯಾಡ ಅನ್ಲತ್ತಿಲ್ಲ. ಅವು ರೌಂಡ್ ರೌಂಡ್ ಇರ್ತಲ್ಲ ಅವು.
ರಾಗಿ ಮುದ್ದಿ.
ರಾಗಿ ಮುದ್ದೆ.
ಜರ ಫೋನ್ ಕೊಡು. ಏನ್ ಕೊಡ್ಲಿ?
ಆ ಊಟ ಊಟ
ರೌಂಡ್ ರೌಂಡ ಏನು
ರಾಗಿ ಮುದ್ದಿ ಬೇಕಂತ, ರಾಗಿ ಮುದ್ದಿ.
ರಾಗಿ ಮುದ್ದೆ,
ನನಗೆ ಬರಲ್ಲ ಮಾಡಕ.
ರಾಗಿ ಮುದ್ದೆ, ರಾಗಿ ಮುದ್ದೆ.
ಅವನಿಗೆ ರಾಗಿ ಮುದ್ದೆ ಎಲಿ ಮ್ಯಾಗ ಇಟ್ಟಿ ರಾಗಿ ಮುದ್ದೆ ಮತ್ತು ಮಟನ್ ಚಿಕನ್ ಸಾರತ್ತ ಹಿಂಗೆ ಯಾವಾಗ್ಲೂ ಮೂವಿದಾಗೆಲ್ಲ ನೋಡ್ತಾನಲ್ರಿ ಅವ, ಹಂಗೆ ಊಟ ಮಾಡೋದದ ಅಂತಾನೆ. ಬ್ಯಾಂಗ್ಳೂರ್ದಾಗ ಮೈಸೂರಿಗೆ ಯಾವೆಲ್ಲರ ಹೋದೇವಲ್ಲ.
ಪ್ಲೇಟ್ ಇಲ್ಲ, ಪ್ಲೇಟ್ದಾಗ ಬಿ ನಡೀತದ.
ಹ್ಞೂ
ನನಗ್ ಗೊತ್ತದ ಹೆಂಗ್ ಬೇಕು, ನನಗ್ ಗೊತ್ತದ ಹೆಂಗ್.
ಅದಾಗ ನೀ ಬ್ಯಾಳಿ ಇತ್ತಲ್ಲ, ಬ್ಯಾಳಿ
ಅದಕ್ಕೆ ಏನೋ ಅಂತಾರೆ ನೋಡು.
ಒಂದ್ ಫಿಲಮ್ದಾಗ ಇತ್ತಲ್ಲ, ಐದಾರು ತಿನ್ನೋ ಹೊಸು.
ಹ್ಞೂ <laughs> ನೀವು ಒಂದರ ತಿನ್ನು, ನೀವು ಐದಾರ ಬಿಡು.
ಇಲ್ಲ, ನಾನು ನೋಡಿಲ್ಲ ಅನ್ಸುತ್ತೆ.
ನೋಡ್ರಿ ಗೈಸ್, ನನ್ನ
ಒಂದು ಟೈಪ್ ಅದಕ್ಕೆ ಬಾಡೂಟ ಏನೋ ಅಂತಾರೆ ಅದಕ್ಕೆ. ಮಿಕ್ಕೋದು ಏನು ಮಾಡತ್ತಿ ಬಿಡ್ತಿಲ್ಲ ಅದು ಇಡುವಲ್ಲಿ.
ನನ್ನ
ಆಯ್ತು, ಟೈಮ್ ಬಂದಾಗ ಅದನ್ನು ಮಾಡ್ಕೊಡ್ತೀನಿ, ಕಲಿತೀನಿ ಒಂದ್ಸಲ. ಓಕೆ. ಆ ಈಗ ನುಗ್ಗಿಕಾಯಿ ಸಾರು ರೈಸ್ ಎಲ್ಲ ಮಾಡಾಮಿಗೆ ಬಡ ಬಡ. ಓಕೆ. ಹಾಂ, ಮನುಷ್ಯ ನೋಡು ಯಾವಾಗ ಭೀ ನೋಡು ಮಮ್ಮಿ ಪಪ್ಪ ಏನಂತಾರೆ ಅದು ಮಾತು ಕೇಳ್ಬೇಕು. ಅವರೇ ಉದ್ಧಾರ ಆಗ್ತಾರೆ. ಏನು ಫಾಲ್ತು ಅವ್ರವ್ರು ಮಾಡ್ತಾರ ನೋಡು, ಅವ್ರು ಯಾರೂ ಉದ್ಧಾರ ಆಗಲ್ಲ.
ಒಂದ್ ಒಂದ್ ಸೆಕೆಂಡ್ ಕೊಡು, ಒಂದ್ ಸೆಕೆಂಡ್ ಕೊಡು, ಒಂದ್ ಸೆಕೆಂಡ್ ಕೊಡು. ಇದು ನಾ ಗ್ರಾಜುಯೇಷನ್ ಕಂಪ್ಲೀಟ್ ಮಾಡ್ದ
ಎಕ್ಸಾಂಪಲ್ ಎಕ್ಸಾಂಪಲ್ ಕೊಡ್ಬೇಕಂತಂದ್ರೆ ನಿಮ್ಮ ಪಪ್ಪ ನಾನೇ. ಅಜ್ಜಿ ತಾತನ ಮಾತು ಕೇಳಿದ್ವಿ, ನಾನಿ ನನ್ನ ಮಾತು ಕೇಳಿದ್ವಿ ಅಂದ್ರೆ ನಾವ್ಯಾಕೆ ಇಬ್ರು ಇಲ್ಲಿ ಬಂದಿದ್ದೆಲ್ಲಾಗ ಬಡ್ಕೊಂಡು ಸಾಯೋದು ಬರ್ತಿತ್ತು ಪರಿಸ್ಥಿತಿ.
ಮಮ್ಮಿ, ನಾ ಗ್ರಾಜುಯೇಷನ್ ಕಂಪ್ಲೀಟ್ ಮಾಡ್ದೆ.
ಏ ನೀ ಮಾಡಿದು ಮಗ, ನೀ ಮಾಡು. ನೀವು ಇಬ್ರು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿ ನೀ ಇಬ್ರಿಗೆ ನಿಮ್ದು ಏನು ಕನಸೆಲ್ಲದ ಅದ ನೋಡು, ಎಲ್ಲ ನನಸಾಲಿ ನನಗೆ ಭಾಳ ಖುಷಿ.
ನನಸ್ ಮತ್ಲಬ್ ಕ್ಯಾ ಹೋತಾ ಹೈ?
ಸಚ್ ಹೋನ ಓ ಹೋಗ.
ತುಮಾರೆ ಸಾರೆ ಸಪ್ನೆ ಸಚ್ ಹೋನಾ. ನಿಮ್ದು ಇಬ್ರು ಖುಷಿ ಖುಷಿಯಾಗಿರಿ, ನಮ್ಗೆ ಭಾಳ ಖುಷಿ. ನೀವಿಬ್ರು ನಿಮ್ಮ ಕಾಲ್ ಮ್ಯಾಗ ನೀವು ನಿಂದಿರ್ರಿ, ಇಂಡಿಪೆಂಡೆಂಟ್ ಆಗಿ ಬದಕ್ಬ್ಯಾಡ್ರಿ, ಯಾರ ಮ್ಯಾಗನೂ ಡಿಪೆಂಡ್ ಆಗ್ಬೇಡ್ರಿ. ಅವ್ರು ನಮಗೆ ಸಾಕ್ತಾರ, ಇವ್ರು ನಮಗೆ ಕೊಟ್ಟು ನಡೆಸ್ತಾರ, ಅವ್ರರ ಇವ್ರರ ಯಾರು ಇಲ್ಲ, ಯಾರಿಗೆ ಯಾರೂ ಇಲ್ಲ. ನಿಮ್ಮದು ನೀವು ಸ್ವಂತ ಓದಬೇಕು, ನಿಮ್ಮದು ನೀವು ಬದಕ್ ಬಾಳ್ಬೇಕು. ನಾಳೆಗೆ ನೀವಿಬ್ರು ಒಬ್ರಿಗೊಬ್ಬರು ಆಗಲ್ಲ, ಆದ್ರೆ ಇಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡ್ಬೇಕು. ಅಣ್ಣ ತಮ್ಮ ಇದ್ದೀರಿ ಏನು, ಇಬ್ರು ಒಬ್ರಿಗೊಬ್ರು ಕೇರ್ ಮಾಡಬೇಕು. ಏನು ಹೇಳ್ತೀನಿ ಕೇಳಿಸ್ಲತ್ತದಿಲ್ಲ ಇಬ್ಬರಿಗೆ? ಹಾಂ, ಚಲೋ, ಇಬ್ರು ಓದ್ರಿ ಸಾಕು, ಭಾಳ ಜ್ಞಾನ ಐತಿ ಇತ್ತಿಗೆ.
ಎಸ್.
ಬರ್ರಿ, ಇವೆಲ್ಲ ತೆಗಿತೀನ.
ಕಾಲು ಮುರಿಲಿ ನಾನು ಕಾಲು ಮುರಿ.
ಹಾಂ, ನಿನ್ನ ಕಾಲು ಭಾಳ ಚಂದದ, ನೀ ಹೋಗಿ ನೀ ಪರಿ ಈಗ ಓದ್ಕೋರಿ. ಈಗ ಮಿಕ್ಕೋ ಬುಕ್ ತಗೋ, ಮತ್ತೆ ನೋಡ್, ಮತ್ತೆ ನಿಂಗೆ ಗೊತ್ತದಲ್ಲ ನಾ ಎಷ್ಟು ಚಂದ ಇದ್ದೀನಂತ. ಆಮ್ಯಾಗ ಮತ್ತೆ ಇದು ಏನೋ ಅಂತಾರಲ್ಲ, ಖಂಗ ಬೇಡಬಾರ್ದ. ಚಲೋ ಚಲೋ.
ಗೈಸ್, ನಮ್ಮ ಮಮ್ಮಿಗೆ ನುಗ್ಗಿ ನುಗ್ಗಿಕಾಯಿ ಕಟ್ ಮಾಡ್ತಾಳ, ಇಲ್ಲಾಂದ್ರೆ ನಮ್ಮಣ್ಣ ಕಟ್ ಇವು ಸುಲಿತಾಳ.
ಏನವ?
ಹಾಂ, ಮಟರ್.
ಏನವ ಇವು?
ಹ್ಮ್ ಕನ್ನಡದಾಗ ಹೇಳಕ್ ಬರಲ್ಲ, ಗಪ್ಪ ಅಂತ ಮಾಡ್ತದಾಗೆ.
ತಿನ್ಬಿ ಕಡಿ ತಿನ್ಬಿ.
ಎರಡು ಮಾಡಿ, ಎರಡು ಮಾಡಿ. ಈಗ ಮಿಕ್ಕು ನಂದು ಇವಿಷ್ಟು ಕಟ್ಟಾಗತ್ತನ ನೋಡಪ್ಪ, ನಿಂದು ಇಷ್ಟು ಕಂಪ್ಲೀಟ್ ಆಗ್ಬೇಕು ಹೋಮ್ವರ್ಕ್.
ಹ್ಞೂ,
ಓಕೆ, ಬಾ ಇಜ್ಜತ್ಲೆ ಬಾ ಪ್ರೀತಿ ನಿಂತ ಹೇಳತ್ತೀನಿ. ಏನು ನಾ ಬಡ ಬಡ ಈಗ ಬಿಸಿ ನುಗ್ಗಿಕಾಯಿ ಹಾಗಲಕಾಯಿ ಹೊಳತ್ತನ, ನಿಂದ ಏನಾಗಬೇಕು?
ಎಲ್ಲ ಹೋಮ್ವರ್ಕ್ ಕಂಪ್ಲೀಟ್ ಆಗಬೇಕು.
ಜಲ್ದಿ ಜಲ್ದಿ ಚಿಕ್ಕು ಅದಿಷ್ಟು ಮಾಡಿ ನೀನು ಮಾಡಿ.
ಈಗ ನಮ್ಮ ಮಮ್ಮಿ ಇಲ್ಲಿ ನುಗ್ಗಿಕಾಯಿ ಬಿ ಕಟ್ ಮಾಡ್ದಳು, ಹಾಗಲಕಾಯಿ ಕಟ್ ಮಾಡ್ದಳು, ಇವನ್ ಏನ ಬಿ ಆಗಿಲ್ಲ.
ಏ ತಾರೋ ಸಾಕ್ತಾ ಚಿಕ್ಕು, ಎರಡು ಇರ್ಲಿ ಮೂರು ಇರ್ಲಿ ತಾ, ನನ್ ಕೆಲಸ ಅದ ಭಾಳ.
ಎಡ್ಡೆ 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 ಎಡ್ಡೆ.
ನೋಡ್ರಿ, ನಾ ಈಗ ಇಷ್ಟು ಹಾಗಲಕಾಯಿನೂ ಕಟ್ ಮಾಡೀನಿ, ಮತ್ತಂದ್ರೆ ಈಗ ನುಗ್ಗಿಕಾಯಿನೂ ಕಟ್ ಮಾಡಿ ಇಟ್ಟೀನಿ. ಬ್ಯಾಳಿ ಸರಿ ಇಡ್ತೀನಿ, ಒಂದ್ ಕಡೆ ನುಗ್ಗಿಕಾಯಿನೂ ಇಟ್ಕೋತೀನಿ. ಚಂದನತ್ತ ಹಾಗಲಕಾಯಿ ಎಲ್ಲ ತೊಳೆದು ಮಾಡಿ ಮಸ್ತನತ್ತ ಇದು ಮಾಡಿ ಇಟ್ಬಿಡ್ತೀನಿ. ಉಪ್ಪು ಹಚ್ಚಿ ಬೆಳಗ್ಗೆ ಎಲ್ಲ ಮಾಡಕ್ಕೆ ಬೇಕಲ್ಲ, ಹಂಗಂತ ಕೇಸಿನ ಈ ಬೆಳ್ಳುಳ್ಳಿ ಕೊತ್ತಂಬರಿನೂ ಚಟಾಸ್ಕೊಂಡ್ಬಿಡ್ತೀನಿ ರೀ. ಮಾಡಕ್ಕೆ ನಿಂತು ಮಾಡ್ಕೊಂಡೇ ಬಿಡ್ತೀನಿ. ಇವೆಲ್ಲ ಇಟ್ಟು ಬಟ್ಟೆ ಮಡಚ್ತೀನಿ. ಬಟ್ಟೆ ಭಯಂಕರ ಅವ ರೀ ನಮ್ಮ ಮನ್ಯಾಗ ಮಡಚಾವಿ. ನೋಡ್ರಿ ಇಲ್ಲಿ ಇಬ್ರು ಸಾಬ್ರು ಮಸ್ತನತ್ತೀಗ ಹೋಮ್ವರ್ಕ್ ಮಾಡ್ಕೋತ ಕೂತಾರ. ಈಗ ಚಿಕ್ಕು ಮಿಕ್ಕು ನನ್ನ ಕೆಲಸ ಆಗತ್ತನ ಇಬ್ರು ಅಲ್ಲಿ ಅಳಗಾಡಬಾರ್ದು ನೋಡಿ ಇಬ್ರು.
ಹಾ
ಏನು ಹೇಳ್ತೀನಿ, ಕೇಳ್ಸಕತ್ತದಿಲ್ಲ ನಿಮ್ಮಿಬ್ಬರಿಗೆ?
ಹಾ ಹಾ
ಆ ಇಲ್ಲಾಂದ್ರೆ ಚಡಿ ಛಮ್ ಛಮ್ ವಿದ್ಯಾ ಘಮ್ ಘಮ್. ಏನು ಚಡಿ ಛಮ್ ಛಮ್ ಘಮ್ ಘಮ್ ಮಾಡ್ರಿ, ಪಟ್ಟನ್ ಕೆಲಸ ಮಾಡ್ರಿ.
ವಿದ್ಯಾ ಘಮ್ ಘಮ್. ये घम घम क्यों बोलते हैं?
ನಮ್ಮ ಕಡೆ ಹಿಂಗೆ ಇರ್ತದೆ ಅದು ಗೊತ್ತ, ಅದು ಬೀಳ್ತಾವ ನೋಡಿ ಅವಾಗ ಗೊತ್ತಾತಾವು ಘಮ್ ಘಮ್. ನೀ ಮಾಡಿ ಕೆಲಸ ಮಾಡಿ, ಹೌದಿಲ್ಲ?
ओह, वो वाले घम घम होनी चाहिए।
ಮಾಡಿ ಪಟ್ಟನ್ ಕೆಲಸ ಮಾಡ್ರಿ ಇಬ್ರು. ಇಷ್ಟ ಆಯ್ತಲ್ರಿ. ಮತ್ತು ಆಮೇಲೆ ಬಟ್ಟೆ ಮಟ್ಟಿರ್ತೇನೆ. ಆಯ್ತು, ಕುಕ್ಕರ್ ತೊಳೆದಿಟ್ಟಿನಿ ರೀ. ಮತ್ತು ಬ್ಯಾಳಿನೂ ನೆಂದವ್ರು ಇದ್ರಾಗ ಏನು ಮಾಡ್ತೀನಿ, ಟಮಾಟಾನು ಕಟ್ ಮಾಡ್ಕೊಳತ್ತೀನಿ. ಹಾಗಲಕಾಯಿ ಅಂದ್ರೆ ಚಂದನತ್ತ ಎರಡು ಮೂರು ನೀರಾಗ ತೊಳೆದು ಕೇಸಿಂದ್ರ ಉಪ್ಪು ಹಚ್ಚಿ ಕೇಸಿಂದ್ರ ಇಟ್ಬಿಟ್ಟಿನಿ. ಕಿಚಡಿ ತೆಗೆದು ಇಟ್ಬಿಟ್ಟಿನಿ ನೋಡ್ರಿ. ಮತ್ತಂದ್ರೆ ಇಲ್ಲಿ ಹಾಲು ಗರಂ ಮಾಡೀನಿ. ಮತ್ತಂದ್ರೆ ಇಲ್ಲಿ ನುಗ್ಗಿಕಾಯಿನೂ ಇಟ್ಬಿಟ್ಟಿನಿ ರೀ ಫ್ರೆಂಡ್ಸ್ನ. ಈಗ ಏನು ಮಾಡ್ತೀನಿ, ಪಟ ಪಟ ಇದು ಇಷ್ಟೀಗ ಹುಳ್ಕೊಂಡ್ಬಿಡ್ತೀನಿ ರೀ
ಫ್ರೆಂಡ್ಸ್, ಪಪ್ಪ ಬಂದರ.
ಫೋನ್ ಮಾಡು ಅಂತಂದನವ.
ಮೇರಾ है. हाँ फिर
ನೋಡ್ತೀನಿ ಪಪ್ಪ.
ಯಾವ್ಯಾವ ಮಾಡ್ಬೇಕಂತ ಮೇಲೆ ಏನಂತ
ಸರಿಲ್ಲ. ಏ ಪಪ್ಪ ಅಲ್ಲ.
ಫ್ರೆಂಡ್ಸ್. ನಾ ಈಗ ಚಂದನತ್ತ ಬ್ಯಾಳಿ ಕುದಿಸ್ಕೊಂಡು ನೋಡ್ರಿ. ಕುದಿಸೋ ಟೈಮ್ನ ಇದ್ರಾಗ ಏನೇನು ಹಾಕಿದಂದ್ರೆ ಉಪ್ಪು, ಅರಿಶಿನ, ಟಮಾಟೆ, ಮತ್ತಂದ್ರೆ ನೀರ ಒಂದು ಸ್ವಲ್ಪ ಎಣ್ಣೆ ಹಾಕಿಸಿನ್ರೆ ಚಂದನತ್ತ ನಾನೀಗ ಕುದಿಸ್ಕೊಂಡು ನೋಡ್ರಿ. ಇದ್ರಾಗ ಈಗ ನಾನು ಹಾಕಿನಂದ್ರೆ ಇನ್ನೊಂದು ಸ್ವಲ್ಪ ಉಪ್ಪು, ಖಾರ ಮತ್ತೊಂದು ಸ್ವಲ್ಪ ಅರಿಶಿನ ಹಾಕಿನ್ರಿ. ಇದಕ್ಕೆ ಚಂದನತ್ತ ಈಗ ಮುಗಿಸ್ಕೊತೀನಿ. ಈಗ ಪಾಣೆ ಸಲುವಾಗಿ ಇಲ್ಲಿ ಇವು ಕರಿಬೇವ, ಕೊತ್ತಂಬರಿ, ಮತ್ತಂದ್ರೆ ಬೆಳ್ಳುಳ್ಳಿ, ಮತ್ತಂದ್ರೆ ಒಂದು ನಾಲ್ಕೈದು ಈಗ ಕೆಂಪು ಮೆಣ್ಸಿನ್ಕಾಯಿನೂ ಇಟ್ಕೊಂಡೀನಿ ರೀ. ಮತ್ತು ಆಮೇಲೆ ಪಾಣೆ ಆದ್ಬೇಕು ಒಂದಿಷ್ಟು ಕೊತ್ತಂಬರಿ ಹಾಕ್ಬೇಕಂತ ಹಿಂಗೆ ಇಟ್ಟೀನಿ ನೋಡ್ರಿ. ಈಗ ಎಣ್ಣೆನೂ ನಂದು ಈಗ ಮಸ್ತ್ ಅನ್ನತ್ತ ಈಗ ಅಲ್ಲಿ ಎಣ್ಣೆ ಗರಂ ಆಗ್ಯದ ನೋಡ್ರಿ ಕಡಾಯಿದಾಗ, ಬೊಗೋಣ್ಯಾಗ. ಮತ್ತಂದ್ರೆ ನೋಡ್ರಿ ನುಗ್ಗಿಕಾಯಿನೂ ಎಷ್ಟು ಚಂದ ಕುದ್ದಾವ ನೋಡ್ರಿ. ಈಗ ನುಗ್ಗಿಕಾಯಿನೂ ಚಂದ ಕುದ್ದಾವ. ಈಗ ನಾನು ಮಾಡ್ತೀನಿ ಅಂದ್ರೆ ಈಗ ಸಾಸ್ವೆ ಜೀರಿಗೆ ಹಾಕಿ ಈಗ ಇದ್ರೊಳಗೆ ಪಾಣೆ ಮಾಡ್ಕೊತೀನಿ ರೀ.
ಹ್ಮ್.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಪಾಣಿ ಹೊಡೆದಳ. ಈಗ ನೋಡ್ರಿ ಬ್ಯಾಳಿ ಜೊತೆ ಏನಾಗಲ್ಲ.
ಬ್ಯಾಳಿ ಜೊತೆ ಏನಾಗ್ತದ, ಬ್ಯಾಳಿ ನೋಡ್ರಿ ಈಗ ಚಂದ ಈಗ ಮುಗಿಸ್ಕೊಂಡಿನ್ರಿ.
ಅದೇ ನೀವೇ ಅರೇಂಜ್ ಮಾಡ್ರಿ ಅಂದ್ರೆ ಹೇಳ್ದ.
ಈಗ ನಾನು ಮಾಡ್ತೀನಿ ಈಗ ಸರ್ವಂತೀಗ ಅದ್ರೊಳಗೆ ಈಗ ಮಿಕ್ಸ್ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ್. ನುಗ್ಗಿಕಾಯಿನೂ ಇದ್ರೊಳಗೆ ಹಾಕ್ಬಿಡ್ತೀನಿ ರೀ. ಈಗ ಚಂದನತ್ತ ಆಯ್ತು ನೋಡ್ರಿ. ಈಗ ಮಿಕ್ಸ್ ಮಿಕ್ಸ್ ಆಯ್ತು. ಈಗ ಪಾಣ್ಯ
ಯಪ್ಪೋ, ಹೆಂಗೈತೆ ನೋಡ್ರಿ.
ನೀರಾಗ ಇದಕ್ಕೆ ಚಂದನ ತೊಳೆದು ಒಂದು ಇದ್ರಾಗ ಹಾಕಿ ಇಟ್ಬಿಡ್ತೀನಿ. ಅದಕ್ಕೆ ಅದೇನು ನೀರು ಜಾನ್ತಾವಲ್ಲ ಅದ್ರಾಗ. ಇಲ್ಲಿ ನೋಡ್, ನಾ ಮಸ್ತನತ್ತ ನೋಡಿ ಇಲ್ಲಿ ಇದು ಮಾಡಿ ನೋಡಿ ನುಗ್ಗಿಕಾಯಿ ಸಾಂಬಾರ್.
ಹ್ಞೂ ಹ್ಞೂ ಮಸ್ತ್ ಮಜಾ ಬರ್ತಾ.
ಹ್ಮ್ ನುಗ್ಗಿಕಾಯಿ ಸಾರು, ಮತ್ತಂದ್ರ ಬಿಸಿ ಬಿಸಿ ರೈಸ್, ಮತ್ತಂದ್ರ ರೊಟ್ಟಿ.
ಹ್ಞೂ ಹ್ಞೂ ಆಯ್ತು.
ಓಕೆ, ಎರಡು ಆಗತ್ರ ನಾನು ಮಾಡ್ತೀನಿ. ಇಷ್ಟು ತೊಳೆದ ಕೇಸಿಂದ್ರ ಅದು ಜಾನದಾಗ ಇಟ್ಬಿಡ್ತೀನಿ.
ನೋಡಿ ಗೈಸ್, ಎಲ್ಲ ಮಮ್ಮಿ ಏನು ಮಾಡ್ತ ಮಮ್ಮಿ ಏನು ಮಾಡತ್ತಿ?
ಫೈನಲಿ ಫೈನಲಿ ನೋಡ್ರಿ ಫ್ರೆಂಡ್ಸ್, ಬಟ್ಟೆ ಮಡ್ಚ ಕಾರ್ಯಕ್ರಮ ಮುಗೀತು ನೋಡ್ರಿ ನಂದು. ಹಂಗೆ ಅಡುಗೆ ಮಾಡ್ಕೋತೆ. ಈ ಬಟ್ಟೆ ಎಷ್ಟಿತ್ತು ಗೊತ್ತದ, ಚಲೋ ಒಂದು ತಾಸು ಐತ್ರಿ ನಾ ಬಟ್ಟೆ ಮಡ್ಸ್ಲತ್ತೀನಿ ರೀ. ಹಾಗೆ ಅಡುಗೆನೂ ಮಾಡ್ಲಕತ್ತೀನಿ ನೋಡ್ರಿ. ಸೊ ಈಗ ಫೈನಲಿ ಇದು ಬಟ್ಟೆ ಮಡ್ಚೋ ಕಾರ್ಯಕ್ರಮ ಮುಗೀತು. ಅಡುಗೆನೂ ಎಲ್ಲ ರೆಡಿ ಆಗ್ಯದ. ಐತಿ ಊಟ ಮಾಡೋದದ ನೋಡ್ರಿ. ಸಂತೋಷ್ ಅವ್ರು ಬಂದಾರ. ಫೈನಲಿ ಕೆಲಸ ಮುಗೀತು ನಾನು. ಇವ್ರು ನೋಡ್ರಿ ಬಂದಾರ, ಬಂದ್ ಬಳಕ ನೋಡ್ರಿ ಚಂದನತ್ತ ಕೆಲಸ ಮಾಡ್ಕೋತ ಕುಂತ ಬಿಟ್ಟಾರ. ಬರ್ರಿ ಊಟ ಮಾಡಮ್ಮಿ ಅಂತಂದ ಬರಲ್ಲ ಈಗ ನೋಡ್ರಿ, ತಲೆ ಖರಾಬ್ ಮಾಡಕತ್ತಾರ ನನಗೆ. ನಮ್ಮ ಇಕ್ಕು ನನಗೆ ಇಲ್ಲಿ ಹೆಲ್ಪ್ ಮಾಡತ್ತಾನ, ನೀರದು ಎಲ್ಲ ಹಾಕ್ಲಕತ್ತಾನ ಸಣ್ಣ ಕೂಸ. ಇವ ಏನೋ ಪ್ರೊಜೆಕ್ಟ್ ಮಾಡ್ತಾನಂತ್ರಿ, ಒಂದು ಪ್ರೊಜೆಕ್ಟ್ ನಡ್ದ ನೋಡ್ರಿ. ಬರ್ರಿ ಊಟ ಮಾಡ್ರಿ, ಹಾಂ ಬರ್ರಿ ಜಲ್ದಿ ಬರ್ರಿ.
ಹ್ಮ್.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಸ್ತ್ ಅನ್ನತ್ತೀಗ ಊಟ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಊಟ ಮಾಡಮ್ಮಿ. ಊಟದಾಗ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ನುಗ್ಗಿಕಾಯಿ ಸಾರು ಮಾಡೀನಿ ನೋಡ್ರಿ. ಈಗ ರೀ ನಮ್ಮ ಮನ್ಯಾಗ ಎಲ್ಲರದು ಫೇವ್ರೇಟ್ ಸಂತೋಷ್ ಭಿ ಅಲ್ಲತ್ತ ನುಗ್ಗಿಕಾಯಿ ಸಾರು ಬೇಕು ನನಗೆ ಅಂತ ಕೇಸಿನ. ಹಂಗೆ ರೊಟ್ಟಿ ಬಿ ಇತ್ತಲ್ರಿ, ನಾ ಅಂದ್ರೆ ನಡಿ ಆ ಕಡೆ ಹಂಗೆ ನುಗ್ಗಿಕಾಯಿ ಸಾರೇ ಕೇಳ್ಯಾರ ಇವ್ರು ಮಾಡಿಬಿಡಮ್ಮಂತ. ಬಿಸಿ ಬಿಸಿ ನುಗ್ಗಿಕಾಯಿ ಸಾರು, ಮತ್ತಂದ್ರೆ ಜೋಳದ ರೊಟ್ಟಿ, ಮತ್ತಂದ್ರೆ ಬಿಸಿ ರೈಸ್, ಮತ್ತಂದ್ರೆ ಉಳ್ಳಾಗಡ್ಡಿ ಕಟ್ ಮಾಡೀನಿ, ಉಪ್ಪಿನಕಾಯಿ ಉಪ್ಪೆಲ್ಲ ಇಟ್ಕೊಂಡು ಬಿಟ್ಟಿನಿ, ಮತ್ತಂದ್ರೆ ಒಂದಿಷ್ಟು ಕಿಚಡಿನೂ ಮಧ್ಯಾಹ್ನ ಮಾಡಿದಲ್ರಿ ಅದ ನೋಡ್ರಿ. ಬರ್ರಿ ಈಗ ಊಟ ಮಾಡಮ್ರಿ. ನೋಡ್ರಿ ಈಗ ನಾಲ್ಕು ಜನ ಕಲ್ತ್ಕೇಸಿನ್ರಿ ಈಗ ಊಟ ನಡ್ದದ ನೋಡ್ರಿ ಶಿಸ್ತನತ್ತ. ಛೇ ಛೇ ಛೇ, ಹಾ ಹುಕ್ಕಸ್ಬಿಡು ಫುಲ್ ಫೋನ್ಯಾಗ. ಒಂದು ನುಗ್ಗಿಕಾಯಿ ತಿನ್ಕೋತ ಕೂತಾನ ನೋಡ್ರಿ ಅವ. ಹೆಂಗಾಗ್ಯದ ಪಲ್ಯ?
ಬರೀ ಗಾಯ್ಸ್, ಊಟ ಮಾಡಮ್ಮಿ.
ಪಲ್ಯ ಹೆಂಗಾಗ್ಯದ?
ಮಮ್ಮಿ, ಉಪ್ಪಿನಕಾಯಿ ಇಲ್ಲ ಮಮ್ಮಿ.
ಇವ್ರು ನೋಡಿ ಈಗ ಉಪ್ಪಿನಕಾಯಿ ಬ್ಯಾಡ ಬ್ಯಾಡ, ನಿಂಗೆ ನೆಗಡಿ ಭಾಳ ಆಗ್ಯದ, ಕೆಮ್ಮಲತ್ತದ ನಿನಗೆ.
ನುಗ್ಗಿನಕಾಯಿ ಹೆಂಗ್ ಛೀ ನುಗ್ಗಿಕಾಯಿ ಹೆಂಗ್ ಮಾಡಿದ್ನು?
ಫಸ್ಟ್ ಕ್ಲಾಸ್, ಫಸ್ಟ್
ಹ್ಮ್ ಹ್ಮ್
ತು
ಊಟ ನಡ್ದದ ನೋಡಿ, ಬರ್ರಿ ಊಟ ಮಾಡಮ್ರಿ. ಫುಲ್
कुछ नहीं बचा उसके लिए बेचारे का।
ಪಿಕ್ಚರ್ ನೋಡ್ಕೋತ ಊಟ ನಡ್ದದ ನೋಡ್ರಿ ಈಗ.
ಚಲ ಇಲ್ಲ.
ओके।
ನೋಡಿ, ಜಸ್ಟ್ ಊಟ ಗೀಟ ಎಲ್ಲ ಮುಗಿತಂದು ಭಾಂಡೆ ತಿಕ್ಕ ಪ್ರೋಗ್ರಾಮ್ ಮಾಡೋದು ಈಗ.
ಆಯ್ತು, ಸರಸರ ಒಂದು ನಾಲ್ಕೇ ಅವರ್ ಈಗ ಊಟ ಮಾಡಿದ ಅಷ್ಟೇ ಅವರಿಂದ ಜಲ್ದಿ ಜಲ್ದಿ ಮುಗಿಸಿ ತೊಳೆದು ಬಿಡ್ತೀನಿ ರೀ ಫ್ರೆಂಡ್ಸ್.
ಹ್ಞೂ.
ಹಾಂ, ಆಯ್ತು, ಇವಿ ಅದು ಅಲ್ರಿ. ಮತ್ತೆ ಏನೇ ಇಲ್ಲ ನೋಡ್ರಿ, ಜಾಸ್ತಿ ಭಾಂಡ ಪಿಂಡ ಈಗ ಮಾಡೋದು ಕಾರ್ಯಕ್ರಮಗಳು. ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರ್ಸ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನೋಡ್ರಿ ನಾ ಈಗ ಎಂಡ್ ಮಾಡಕತ್ತೀನಿ ರೀ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮೂರು ಅನ್ಕೊಂಡು ಬದಕ್ ಬಾಳಮಿ. ನಾಲ್ಕು ದಿನ ಜೀವನ ಅದ. ತೋ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್.
ನೀವು ನಮ್ಮವರು,
ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಹೌದಾ?
ಹ್ಞೂ.
ಎಲ್ಲರಿಗೂ ಗುಡ್ ನೈಟ್.
Good night.